ಹಾಯ್ ಎಲ್ಲರಿಗೂ, ನಾನು ಕೀರ್ತಿ. ನಾನು ನನ್ನ ಬ್ರದರ್ ಫ್ಯಾಮ್ಲಿ ಜೊತೆ ಟೂರ್ ಹೊಂಟಿದ್ದೀನಿ ನೋಡ್ರಿ. ಹೇಮರೆಡ್ಡಿ ಮಲ್ಲಮ್ಮನ ಮನೆ ಅಂತ ಹೇಳ್ತಾರೆ, ಅಲ್ಲಿ ನಾವು ಹೊಂಟಿದ್ದೀವಿ ಈಗ. ಅಲ್ಲೆಲ್ಲ ನಿಮಗೆ ವಿಡಿಯೋ ತೋರಿಸ್ತೇನೆ, ನೋಡೋಣ ಬರ್ರಿ. ನಾನು, ನನ್ನ ಮಗ, ನನ್ನ ಬ್ರದರ್, ನಮ್ಮ ವೈನಿ ಮತ್ತು ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಹೊಂಟಿದ್ದೀವಿ ನೋಡ್ರಿ ಇಲ್ಲಿ. ಈಗ ಇಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಮನೆ ಅಂತಕ ಇಲ್ಲಿ ಒಂದು ಸ್ವಲ್ಪ ದೇವಸ್ಥಾನ ಐತ್ರಿ, ಅದು ಯಾವ್ದು ನನಗೆ ಗೊತ್ತಿಲ್ಲ ರೀ. ಮತ್ತು ಈಗ ಹೊಂಟೀವಿ ನೋಡ್ರಿ ಇಲ್ಲಿ. ಇದು ನೋಡ್ರಿ, ಭಾಳ ಚಲೋ ಐತೆ ನೋಡ್ರಿ. ಅವಾಗಿನ ಮನೆ, ಆಗಿನ ಕಾಲದ ಮನೆ ಆತ್ ನೋಡ್ರಿ ಇದು. ನಾವೆಲ್ಲರೂ ಫೋಟೋ ಎಲ್ಲ ತಕ್ಕೊಂಡಿವ್ರಿ ಇಲ್ಲಿ. ಇಲ್ಲಿ ನಾವು ರೀ ಫೋಟೋ ಎಲ್ಲ ತಕ್ಕೊಂಡ್ ಬಳಕ ಅಲ್ಲಿ ನಮ್ಮ ಕೈಯನ್ ಬಳೆ ಆಗಲಿ, ಕೈಯಾಗ ಏನೋ ಏನೋ ಕೊಳ್ಳಾಗಲ್ಲ ದಾರ ಆಗಲಿ ಏನೋ ಇರುತ್ತಲ್ಲ, ಅದನ್ನ ಅಲ್ಲಿ ಕಟ್ಬೇಕತ್ರಿ. ನಾವು ಎಲ್ಲರೂ ಕಟ್ಟಿದ್ವಿ ನೋಡ್ರಿ. ಇಲ್ಲಿ ಮಲ್ಲಮ್ಮನ ಮೊದಲಿಂದ ನೀರು ಬರ್ತಾವತ್ರಿ. ಅಲ್ಲಿ ನಾವು ಆ ನೀರು ಕೈಯೆಲ್ಲ ಸುರ್ಸ್ಕೋಬೇಕತ್ರಿ. ಎಲ್ಲರೂ ನೀರೆಲ್ಲರೂ ಕುಡ್ದು ಕುಡ್ದು ಸ್ವಲ್ಪ ಸ್ವಲ್ಪ ಕುಡ್ದು ಕುಡ್ದು ಇದು ಮಾಡಿದೇವೆ ರೀ. ಮತ್ತು ಇಲ್ರಿ ಈಗ ಮಲ್ಲಮ್ಮ ಏನು ನಮ್ಮ ಮನಸ್ನಾಗ ಏನಿದ್ದದ್ದು ಬೇಡ್ಕೊಂಡ್ರೆ ಆಕೆ ಈಡೇರಿಸ್ತಾಳತ್ರಿ. ಮೂರು ಸಲ ಅದನ್ನು ಎತ್ತಿ ಇಡುದತ್ರಿ, ಹಂಗೆ ನಮಸ್ಕಾರ ಮಾಡೋದತ್ರಿ ಅಂತ ಅಂತಾರೆ. ಹಂಗೆ ನಾವು ಮಾಡಿದೇವೆ ನೋಡ್ರಿ ಇಲ್ಲಿ. ನಾನು, ನಮ್ಮ ಅಕ್ಕನ ಮಗಳು, ನಮ್ಮ ವೈನಿ ಮತ್ತು ನಮ್ಮಮ್ಮ ಎಲ್ಲರೂ ಮಾಡಿದೀವಿ ನೋಡ್ರಿ ಅವತ್ತು. ನಮಗೂ ಒಂಥರ ಖುಷಿ ಅನಿಸ್ತಿರದ. ಮತ್ತು ಇಲ್ರಿ ಐದು ಕಲ್ಲು ರೀ ಇಡ್ಬೇಕತ್ರಿ, ಏನೋ ಬೇಡ್ಕೊಂಡ ನಾವು ಎಲ್ಲರೂ ಇಟ್ಟಿವಿ ನೋಡ್ರಿ. ಈಗ ನಮ್ಮ ತಮ್ಮ ರೀ ನಮ್ಮ ವೈನಿಗೆ ಹೂ ಕೊಡೋದ ಸ್ವಲ್ಪ ವಿಡಿಯೋ ಮಾಡಿ ನೋಡ್ರಿ. ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನಾನು ಎಲ್ಲರೂ ಇದ್ದೀವಿ ನೋಡ್ರಿ ಇಲ್ಲಿ. ಇಲ್ಲಿಗೆ ನಾನು ಲಾಗ್ ಮುಗ್ಸತ್ತೀನಿ ರೀ. ಇಲ್ಲಿ ನಮ್ಮ ಅಕ್ಕ ರೀ ತೊಟ್ಲ ತೂಗತ್ತಾಳ ನೋಡ್ರಿ ಅದನ್ನು ಹೇಮರೆಡ್ಡಿ ಮಲ್ಲಮ್ಮಂದ. ಬಾಯ್ ಎಲ್ಲರಿಗೂ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.